ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ, ಉಪಯುಕ್ತ ಇದೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬ್ಯಾಡ್ರಿ. ಭಾಳ ಮಂದಿ ಹೆಣ್ಮಕ್ಳಿಗೆ ನೋಡ್ರಿ, ಸಿಲೆಂಡ್ರ್ ಖಾಲಿ ಆಯ್ತಂದ್ರೆ ಹೊಸ ಸಿಲೆಂಡ್ರನ್ನ ಜಾಯಿಂಟ್ ಮಾಡೋಕೆ ಗೊತ್ತಾಗಂಗಿಲ್ಲ ರೀ. ಗಂಡ್ಮಕ್ಳು ಬರಲಿ ಅಂತ ಕಾಯ್ಕೊತ ಕೂಡ್ತಾರೆ ರೀ. ಅಕಸ್ಮಾತಾಗಿ ಗಂಡ್ಮಕ್ಳು ಮನ್ಯಾಗ ಇದ್ದಾಗನ ಖಾಲಿ ಆಯ್ತಂದ್ರೆ ಏನು ತೊಂದರೆ ಇಲ್ಲರಿ, ಜೋಡಿಸಿ ಕೊಡ್ತಾರೆ ನಮಗೆ. ಅವ್ರು ಹೊರಗೆ ಹೋಗಿರ್ತಾರೆ ರೀ, ಕೆಲ್ಸಕ್ಕೆ ಹೋಗಿರ್ತಾರೆ, ಮನ್ಯಾಗ ಇರಂಗಿಲ್ಲ. ನಾವು ಮನ್ಯಾಗ ಅಷ್ಟೇ ಹೆಣ್ಮಕ್ಳು ಒಬ್ಬರೇ ಇರ್ತೀವಿ. ಆ ಟೈಮ್ನಾಗ ಖಾಲಿ ಆತಂದ್ರೆ ಏನು ಮಾಡಬೇಕು? ಅವ್ರು ಬರೋವರೆಗೆ ಕಾಯ್ಕೊತ ಕೂಡ್ಬೇಕಾಗತ್ತೆ ರೀ. ಅದಕ್ಕೋಸ್ಕರ ಎಲ್ಲನೂ ನಾವು ತಿಳ್ಕೊಂಡಿರ್ಬೇಕು ರೀ. ಈಗ ಅದನ್ನು ನಾನು ನಿಮಗೆ ತೋರಿಸ್ಕೊಡಾಕತ್ತೇನೆ ರೀ. ಈಗ ನೋಡಿರಿ, ನಾ ಅಡ್ಗೆ ಮಾಡಾಕತ್ತೇನೆ ರೀ, ನನ್ನ ಸಿಲೆಂಡ್ರ್ ಖಾಲಿ ಆತ್ರಿ. ಈಗ ಇದು ನೋಡಿರಿ, ರೆಗ್ಯುಲೇಟರ್ ಬಟನನ್ನು ಆಫ್ ಮಾಡಿರಿ. ಫಸ್ಟ್ ಆಫ್ ಮಾಡಿ ಹಿಂಗೆ ಪ್ರೆಸ್ ಮಾಡಿ ಹಿಡ್ಕೋರಿ. ಹಿಂಗೆ ಪ್ರೆಸ್ ಮಾಡಿರಿ, ಅದನ್ನು ಓಪನ್ ಆಯ್ತು ರೀ. ಈಗ ಅದನ್ನು ತೆಗೀರಿ. ಈಗ ನೋಡ್ರಿ, ನಾವು ಯಾವ ರೀತಿ ಪ್ರೆಸ್ ಮಾಡಿದ್ವಿ ಅನ್ನೋದನ್ನು ನಿಮಗೆ ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ. ಅಲ್ಲಿ ಕಾಣವಲ್ದಾಗಿತ್ತಲ್ರಿ ನಿಮಗೆ. ಈಗ ನೋಡ್ರಿ, ಹಿಂಗೆ ನಾವು ಪ್ರೆಸ್ ಮಾಡಿ ಹಿಡ್ಕೊಂಡ್ವಿ ಅಂದ್ರೆ ಏನಾಗತ್ತೆ ರೀ, ಅದು ಹಿಂಗೆ ಮ್ಯಾಲೆ ಹೋಗುತ್ತೆ ರೀ. ಅದು ಈ ಬ್ಲ್ಯಾಕ್ ಬಟನ್ ಏನೈತಲ್ರಿ ಇದು, ಅದು ಮ್ಯಾಲೆ ಹೋಗುತ್ತೆ ರೀ, ಇದು ಓಪನ್ ಆಗತ್ತೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಕತ್ತಾವಲ್ರಿ, ಅದು ಓಪನ್ ಆಗಿಬಿಡ್ತೈತೆ ರೀ. ಜಗ್ಗಿ ತಗೋಬೇಕ್ರಿ ಅವಾಗ ನಾವು ಮ್ಯಾಲೆ. ಈ ಸಿಲಿಂಡ್ರ್ ನೋಡ್ರಿ, ನಾವು ತೆಗೆದ ತಕ್ಷಣ ಇದು ಕ್ಯಾಪ್ ಮುಚ್ಚೆ ಇಡ್ಬೇಕ್ರಿ ನೀವು, ಹಂಗೆ ಬಿಡಾಕೆ ಹೋಗ್ಬ್ಯಾಡ್ರಿ. ಈ ಹೊಸ ಸಿಲಿಂಡ್ರ್ ಇಟ್ಕೊಂಡಿನ್ರಿ. ಇದನ್ನು ಪ್ಲಾಸ್ಟಿಕ್ ಏನು ಮ್ಯಾಲೆ ಸೀಲ್ ಇರ್ತೈತಲ್ರಿ, ಅದನ್ನು ಮೊದಲು ನಾವು ಕಟ್ ಮಾಡ್ಬೇಕ್ರಿ. ಅದನ್ನ ಹರಿದು ತೆಗೀರಿ. ಈಗ ಪ್ಲಾಸ್ಟಿಕ್ ಹರಿದಾಯ್ತು ರೀ ನಾವು. ಈಗ ಇದಕ್ಕೆ ದಾರ ಇರ್ತೈತೆ ರೀ, ಅದನ್ನು ಆ ದಾರ ಮೊದಲು ಎರಡು ಹಿಂಗೆ ಹಿಡ್ಕೊಂಡು ಸ್ವಲ್ಪ ಹಿಂಗೆ ಜಗ್ರಿ. ಬಂದಿಲ್ಲ, ಒಂದು ಎರಡು ದಾರನ ಓಪನ್ ಮಾಡಿ ಜಗ್ರಿ. ನಂತರ ನೋಡ್ರಿ, ಎರಡೂ ಕೂಡಿ ಹಿಂಗೆ ಜಗ್ಗಿ ಬಿಡ್ರಿ, ಆರಾಮಾಗಿ ಬರ್ತೈತೆ ರೀ. ಬಂತದಲ್ರಿ ಈಜಿಯಾಗಿ. ಇಷ್ಟು ಕೆಲ್ಸಕ್ಕೋಸ್ಕರ ಗಂಡ್ಮಕ್ಳು ಬರಲಿ ಅಂತ ಕಾಯ್ಕೊಂತ ಕುಂತರು ನೋಡ್ರಿ, ಒಂದೊಂದು ದಿವಸ ಊರಿಗೆ ಹೋದ್ರು ಅಂದ್ರೆ ಒಬ್ಬರೇ ಇರ್ತೀವಿ. ಆ ಟೈಮ್ನಾಗ ನಮ್ಗೆ ಭಾಳ ಕಷ್ಟ ಆಗತ್ತೆ ರೀ. ಅದಕ್ಕೆಲ್ಲನೂ ನಾವು ತಿಳ್ಕೊಂಡಿರ್ಬೇಕ್ರಿ. ಈಗ ಇದು ರೆಗ್ಯುಲೇಟರನ್ನು ತಗೊಳ್ರಿ, ಹಿಂಗೆ ಪ್ರೆಸ್ ಮಾಡಿರಿ, ಹಿಂಗೆ ಮ್ಯಾಲೆ ಹಿಡ್ಕೊರಿ ಅದನ್ನ ಹಿಂಗೆ. ಈಗ ಅದ್ರ ಮೇಲೆ ಇಡ್ರಿ, ಪ್ರೆಸ್ ಮಾಡಿರಿ. ಈಗ ಪ್ರೆಸ್ ಕುಂತ್ರಿ. ಈಗ ಒಂದು ಕೈಯಿಂದ ಪ್ರೆಸ್ ಮಾಡ್ರೆ, ಒಂದು ಕೈಯಿಂದ ಬಟನ್ ಅಡ್ಡಿದ್ದಿದ್ದು ಸೀದಾ ಮಾಡಿರಿ. ಈಗ ಸೀದಾ ಆಯ್ತು ಹೌದಲ್ರಿ. ಈಗ ಚಲೋ ಹೊತ್ನ್ಯಾಗ ಫಿಕ್ಸ್ ಕುಂತು ಬಿಡ್ತ್ರಿ ಅದಿನ್ನು. ಈಗ ಆನ್ ಮಾಡಿರಿ, ಆಫ್ ಮಾಡಿರಿ, ಓಪನ್ ಹೆಂಗೆ ಆಗಂಗಿಲ್ಲ ರೀ. ಈಗ ಜಗ್ಗಿ ನೋಡ್ರಿ ಒಂದ್ಸಲ ನೋಡ್ರಿ, ಆನ್ ಆಯ್ತು ಹೌದಲ್ರಿ ನಮಗೆ. ಈಗ ನೀವು ರೆಗ್ಯುಲೇಟರ್ ಆಫ್ ಆನ್ ಮಾಡಿದರೂ ಕೂಡ ಬಟನ್ ಏನೂ ಆಗಂಗಿಲ್ಲ ರೀ. ಈಗ ನಿಮಗೆ ಹಚ್ಚಿ ತೋರಿಸ್ತೀನಿ ನೋಡ್ರಿ. ಇದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ಅದನ್ನು ಸ್ವಲ್ಪ ರಿಪೇರಿ ಐತ್ರಿ. ಅದನ್ನು ಕೂಡ ಯಾವ ರೀತಿಯಾಗಿ ನಾವು ಮನ್ಯಾಗನ ರಿಪೇರಿ ಮಾಡ್ಬೇಕು ಅನ್ನೋದನ್ನು ಕೂಡ ಈಗ ಮುಂದಿನ ವಿಡಿಯೋನ ನಾನು ತೋರಿಸ್ತೀನಿ ರೀ.
ಆ ವಿಡಿಯೋನು ಮಿಸ್ ಮಾಡ್ದೆ ನೋಡ್ರೆ. ಇವು ನಮ್ಮ ಕಿಚನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಭಾಳ ಉಪಯುಕ್ತ ಆಗುವಂಥ ರೆಸಿಪಿಗಳ್ರಿ ಇವು. ಮಿಸ್ ಮಾಡ್ದೆ ಭಾಳ ಮಂದಿಗೆ ಶೇರ್ ಮಾಡಿರಿ, ಎಲ್ಲರಿಗೆ ಅನುಕೂಲ ಆಗಲ್ರಿ. ಈಗ ನೋಡ್ರಿ, ಗಂಡ್ಮಕ್ಳು ಬರಲಿ ಅಂತ ಕಾಯ್ಕೋತ ಕುಂತ್ವಿ ಅಂತಂದ್ರೆ ನಾವು ಉಪವಾಸ ಇರ್ಬೇಕಾಗ್ತೈತ್ರಿ. ಈಗ ಯಾವಾಗ ಖಾಲಿ ಆತಂದ್ರೆ ಆರಾಮಾಗಿ ನಾವು ಎಲ್ಲ ಕಲ್ತಿದ್ವಿ ಅಂತಂದ್ರೆ ಆರಾಮಾಗಿ ನಾವು ಮಾಡ್ಕೋಬೋದ್ರಿ. ಅರ್ಥ ಆಯ್ತದಿಲ್ರಿ ಯಾವ ರೀತಿ ಮಾಡ್ಕೋಬೇಕಂತ? ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ನೋಡಿರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಸಾರ ರೆಡಿ ಆತ್ರಿ. ಆರಾಮಾಗಿ ನೀವು ಊಟ ಮಾಡ್ಕೋಬೋದು. ಅರ್ಥ ಆಯ್ತದಲ್ರಿ? ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.